ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ತೆರೆಯ ಮೇಲೆ ಬರಲು ಸಜ್ಜಾಗಿದೆ ಕರಾವಳಿಯ ಮತ್ತೊಂದು ಸಿನಿಮಾ light house. ಹಸ್ತ್ರ ಪ್ರೊಡಕ್ಷನ್ ಹಾಗೂ ಆಬ್ಜೆ ಕ್ರಿಯೇಷನ್ ಬ್ಯಾನರ್ ಅಡಿಯಲ್ಲಿ ಮೂಡಿಬಂದಿರುವ light house ಕನ್ನಡ ಚಲನಚಿತ್ರ ಇದೇ ಮೇ ಹದಿನಾರರಂದು ತೆರೆಗೆ ಬರಲು ಸಜ್ಜಾಗಿದೆ. ಶ್ರೀ ದತ್ತಾತ್ರೇಯ ಪಾಟ್ಕರ್ ಬಂಟಿಕಲ್ಲು ಇವರ ನಿರ್ಮಾಣದಲ್ಲಿ, ಸಂದೀಪ್ ಕಾಮತ್ ಆಜಿಕಾರು ಇವರ ನಿರ್ದೇಶನದಲ್ಲಿ ಸಿನಿಮಾ ಮೂಡಿಬಂದಿದ್ದು, ಕರಾವಳಿ ಭಾಗದ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಬಹಳ ಸುಂದರವಾಗಿ ಸಿನಿಮಾದಲ್ಲಿ ತೋರಿಸಲಾಗಿದೆ. ಚಿತ್ರದ ಬಹುತೇಕ ಎಲ್ಲಾ ಚಿತ್ರೀಕರಣವನ್ನ ಉಡುಪಿಯಲ್ಲಿ ನಡೆಸಲಾಗಿದ್ದು, ಕರಾವಳಿಯ ಸೌಂದರ್ಯವನ್ನ ಸಿನಿಮಾದಲ್ಲಿ ಸೆರೆ ಹಿಡಿಯಲಾಗಿದೆ.
ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ಶುಭೋದಯ. ಎಸ್, ನಾವು ಉಡುಪಿಯಿಂದ ಬಂದಿದ್ದೇವೆ. ಉಡುಪಿಯ light house ಅನ್ನೋ ಒಂದು ಸಿನಿಮಾ, ಒಂದು ಅಂಚೆ ಕ್ರಿಯೇಷನ್ ಮತ್ತು ಅಸ್ತ್ರ ಪ್ರೊಡಕ್ಷನ್ ಇದರ ಸಹಭಾಗಿತ್ವದಲ್ಲಿ ಒಂದು ಸಿನಿಮಾ ಮಾಡಿದ್ದೇವೆ. ನಿಮ್ಮನ್ನು ಆಲ್ರೆಡಿ ಈಗ ನಾವು ನಮ್ಮ ವಿನಂತಿಯನ್ನು ಆಲ್ರೆಡಿ ಕೊಟ್ಟಿದ್ದೇವೆ. ಆ ಪ್ರಕಾರ ಈ ಸಿನಿಮಾ ಟೋಟಲಿ ಉಡುಪಿ ಭಾಗದಲ್ಲಿ ಚಿತ್ರೀಕರಣಗೊಂಡು ಕರಾವಳಿಯ ಎಲ್ಲ ಸಂಸ್ಕೃತಿ ಮತ್ತು ಆಚಾರ ವಿಚಾರ ಎಲ್ಲವನ್ನು ಒಂದು ತೋರಿಸುವಂತಹ ಸಿನಿಮಾ. ವಿಶೇಷವಾಗಿ ಈ ಸಿನಿಮಾಕ್ಕೆ ಮಕ್ಕಳ ಸಿನಿಮಾ ಒಂದು ಸರ್ಟಿಫಿಕೇಟ್ ಕೂಡ ಬಂದಿದೆ. ಬಟ್ ಅಂದರೆ ಈ ಸಿನಿಮಾವನ್ನು ಎಲ್ಲರೂ ತಮ್ಮ ತಮ್ಮ ಮಕ್ಕಳ ಜೊತೆ ಕೂತು ನೋಡಬಹುದು ಅಂತ ಒಂದು ಸಾಂಸಾರಿಕವಾದ ಸಿನಿಮಾ. ವಿಶೇಷವಾಗಿ ನೇತ್ರದಾನ ಮಹಾದಾನ ಅನ್ನುವ ಸಂದೇಶವನ್ನು ನಾವು ಈ ಸಿನಿಮಾದ ಮೂಲಕ ಕೊಡ್ಲಿಕ್ಕೆ ಹೊರಟಿದ್ದೇವೆ. ಈ ಸಿನಿಮಾ ಇದೇ ಬರುವ ಮೇ ಹದಿನಾರರಂದು ಕರಾವಳಿಯಾದ್ಯಂತ ಹಾಗೂ ಬೆಂಗಳೂರಿನ ಹಾಗೂ ಬೇರೆ ಬೇರೆ ಜಿಲ್ಲೆಯಲ್ಲಿ ಹಲವೊಂದು ಹಲವಾರು ಕಡೆಯಲ್ಲಿ ರಿಲೀಸ್ ಆಗ್ಲಿಕ್ಕೆ ಉಂಟು. ಈ ಸಿನಿಮಾದಲ್ಲಿ ಏನಂದ್ರೆ, ಮೊದಲೇ ಹೇಳುವ ಒಂದು ಸುಂ-, ಸುಂದರವಾದ ಒಂದು ಸಾಂಸಾರಿಕ ಸಿನಿಮಾ. ಈ ನಿನ್ನೆ ನಾವು ಆ, ನಮ್ಮ ರಾ-, ರಾಜ್ಕುಮಾರ್ ಇದರಲ್ಲಿ ಕಲಾವಿದರ ಸಂಘ ಇದರಲ್ಲಿ ಪ್ರೀಮಿಯರ್ ಶೋ ಕೂಡ ಮಾಡಿದ್ವಿ. ಇಲ್ಲಿ ನಮ್ಮ ಸ್ನೇಹಿತರಾಗ್ಬೋದು, ನಮ್ಮ ಸಂಬಂಧಿಕರಾಗ್ಬೋದು ಹಾಗೂ ಸಿನಿಮಾ ಪ್ರೇಕ್ಷಕರಾಗ್ಬೋದು ನೋಡಿ ತುಂಬ ಒಳ್ಳೆಯ ಅಭಿಪ್ರಾಯಗಳು ಕೊಟ್ಟಿದ್ದಾರೆ. ಸಿನಿಮಾ ಒಳ್ಳೆ ಇದೆ, ಒಂದು ಸಾಂಸಾರಿಕ ಸಿನಿಮಾ ಅಂತ ಹೇಳ್ತಿದ್ದಾರೆ.
ಮಿತ್ರರೇ ಹಾಗೂ ಮೀಡಿಯಾದ ಮಿತ್ರರೇ, ಈ light house ಅಂತ ಒಂದು ಸಿನಿಮಾ, ನನ್ನ ಹೆಸರು ದತ್ತಾತ್ರೇಯ ಪಾಟ್ಕರ್ ಬಂಟಕಲ್ಲು, ನಾನು ಪ್ರೊಡ್ಯೂಸರ್ ಈ ಸಿನಿಮಾಕ್ಕೆ. ಮತ್ತು ನಮ್ಮ ಸಂದೀಪ್ ಕಾಮತ್ ಅಜೆಕಾರು ಇವರ ನಿರ್ದೇಶನದಲ್ಲಿ ಈ ಚಿತ್ರವನ್ನು ನಾವು ತಯಾರಿಸಿದ್ದೇವೆ. ಇದು ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಮತ್ತು ಮತ್ತು ಜನರ ಅಭಿಪ್ರಾಯ, ನಾವು ಮಣಿಪಾಲ, ಮಂಗಳೂರು ಹಾಗೂ ಬ್ಯಾಂಗ್ಳೂರಿನಲ್ಲಿ ಕೂಡ ನಿನ್ನೆ ಒಂದು ಪ್ರೀಮಿಯರ್ ಶೋ ಮಾಡಿದೆವು. ಜನರ ಫೀಡ್ಬ್ಯಾಕ್, ಅಭಿಪ್ರಾಯಗಳು ತುಂಬ ಚೆನ್ನಾಗಿ ಬಂದಿದೆ. ಬೇಸಿಕಲಿ ಇದರಲ್ಲಿ ನಾವು ಮಕ್ಕಳಿಗೆ ಒಂದು ಒಳ್ಳೆ, ಮಕ್ಕಳಿಗೆ ಅಂತ ಹೇಳಿ ಅಲ್ಲ, ದೊಡ್ಡವರಿಗೆ ಕೂಡ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೇವೆ ನೇತ್ರದಾನದ ಬಗ್ಗೆ. ಅದರ ಹೊರತು ಬೇರೆ ಬೇರೆ ಮೆಸೇಜ್ ಇದೆ. ಜೀವನದಲ್ಲಿ ಬರತಕ್ಕಂತಹ ಕೆಲವು ಜವಾಬ್ದಾರಿಗಳು. ನಮ್ಮ ಅಚಲ್ಲಿದ್ದಾರೆ, ಬಹಳ ಒಳ್ಳೆ ನಟನೆ ಮಾಡಿ ಅದನ್ನು ಅವರು ತೋರಿಸಿದ್ದಾರೆ. ಮತ್ತು ಕೆಲವು ಹೃದಯಾಘಾತವಾದಾಗ ಏನಾಗಬೇಕು ಹಾಗೆ. ಮತ್ತು ವಿಶೇಷವಾಗಿ ನಾವು ಈ ಚಿತ್ರದಲ್ಲಿ ಕರಾವಳಿ ಭಾಗದ ಶೂಟಿಂಗ್ ಎಲ್ಲ ಮಾಡಿದ್ದೇವೆ, ಒಳ್ಳೆ ಫೋಟೋಗ್ರಫಿ ಇದೆ. ಅದರೊಟ್ಟಿಗೆ ಗ್ರಾಮೀಣ ಭಾಗದ ಹಲವಾರು ಟ್ಯಾಲೆಂಟ್ಗಳಿಗೆ ನಾವು ಇದರಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಗ್ರಾಮೀಣ ಭಾಗದ ಕೆಲವು ಮಕ್ಕಳು, ಸುಮಾರು ಐವತ್ತು ವಿದ್ಯಾರ್ಥಿಗಳು, ಶಾಲೆಯ ಮಕ್ಕಳು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರಿಗೆಲ್ಲ ನಾವು ಅವಕಾಶ ಕೊಟ್ಟಿದ್ದೇವೆ. ಮತ್ತು ಇದು ಸಿನಿಮಾ ಒಂದು ಒಳ್ಳೆ ಫೀಡ್ಬ್ಯಾಕ್ ಆಗಿ ಬರ್ತಾ ಇದೆ. ಒಂದು ಭಾವನಾತ್ಮಕವಾದ ಚಿತ್ರ. ನಾವು ಇದರಲ್ಲಿ ಹೆಚ್ಚಾಗಿ ಐಟಮ್ ಸಾಂಗ್ಗಳಿಗೆ ಪ್ರಿಫರೆನ್ಸ್ ಕೊಡಲಿಲ್ಲ. ಇದರಲ್ಲಿ ಹೆಚ್ಚಾಗಿ ಒಳ್ಳೆ ಭಾವನಾತ್ಮಕ ಚಿತ್ರ, ಒಳ್ಳೆ ಮೆಸೇಜ್ ಕೊಡುವ ಚಿತ್ರ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ.
ಬಾಳಿಗೆ ಬೆಳಕಾಗಬೇಕು ನಮ್ಮೊಂದು ಆಶಯ ಸರ್. ಕಾಪು ಕಾಪು ತಾಲೂಕಿದೆ, ಒಂದು ಸಣ್ಣ ಸಣ್ಣ ತಾಲೂಕು. light house ಅಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಒಂದು ಬರುವಂತ ಕಾಪು ತಾಲೂಕು, ಅದರಲ್ಲಿ ಒಂದು light house ದೀಪಸ್ತಂಭ ಇದೆ, ತುಂಬಾ ಪ್ರಖ್ಯಾತ ಅಲ್ಲಿ. ಸೊ ಆ ಭಾಗದಲ್ಲಿ ನಡೆಯುವಂತ ಒಂದು ಕತೆ ಇದು, ಅಲ್ಲೇ ಚಿತ್ರೀಕರಣ ಆದದ್ದು. ಮತ್ತೆ ಒಂದು ಹೆಣ್ಣು ಮಗು ಅದಾಗ್ಲಿ ಅಥವಾ ಗಂಡು ಮಗು, ಮಕ್ಕಳು ಮನೆಯ ಬೆಳಕು. ಸೊ light house ಅಂದ್ರೆ ಮನೆಯ ಬೆಳಕಾಗಬೇಕು ಮಕ್ಕಳು. ಸೊ ಅದನ್ನೆಲ್ಲ ಯಾವ ತರ ನಾವು ತೋರಿಸ್ಬೋದು, ಒಂದು ಮಕ್ಕಳು ಆ, ಹೇಗೆ ಇರ್ ಇರಬೇಕು, ಹೇಗೆ ಜೀವನದಲ್ಲಿ ಪಾಠ ಕಲಿಬೇಕು, ಅದೆಲ್ಲವನ್ನು ತೋರಿಸಿದ್ದೇವೆ light house ಅಂತ. ಬೇರೆ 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 ಮೆಸೇಜ್, ಈಗ ಈ ಸರ್ ಕೇಳಿದಾಗೆ ಏನು ಮೆಸೇಜ್ ಅಂತ ಉಳಿಸಬೇಕು, ಅದನ್ನು ಕೂಡ ನಾವು ಮೆಸೇಜ್ ತೋರಿಸ್ತೀವಿ. ಮತ್ತೆ ದೇಶಭಕ್ತಿ, ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ತಾ ಇದೆ ನಮ್ಮಲ್ಲಿ ಈಗ. ಇಲ್ಲಿ ಬಹುಶಃ ಗೊತ್ತಿಲ್ಲ ನನಗೆ, ನಮ್ಮಲ್ಲಂತೂ ಸುಮಾರು ಶಾಲೆಗಳು ಮುಚ್ತಾ ಇವೆ. ಹತ್ತು ಇಪ್ಪತ್ತು ಮಕ್ಕಳಿದ್ದಾರೆ. ಬರುವ ವರ್ಷ ಅದು ಕೂಡ ಮುಚ್ಚಿ ಹೋಗುವ ಪರಿಸ್ಥಿತಿ ಇದೆ. ಈ ಬಗ್ಗೆ ನಾವು ಏನು ಮಾಡ್ಬೋದು, ಮತ್ತೆ ಸರ್ಕಾರ ಯಾವ ಬಗ್ಗೆ ಕ್ರಮ ತಗೊಳ್ಬೇಕು, ಮತ್ತೆ ಇದೆಲ್ಲವನ್ನು ನಾವು ಸಿನಿಮಾದಲ್ಲಿ ಒಂದು ಚೊಕ್ಕದಾಗಿ ಚಂದ ಮಾಡಿ ತೋರಿಸ್ತೀವಿ. ಇದು ಆರ್ಟ್ ಫಿಲ್ಮ್ ತರ ಮಾಡಿಲ್ಲ, ಕಮರ್ಷಿಯಲ್ ಫಿಲ್ಮ್ ತರನೇ ಇದೆ. ಯಾರಿಗೂ ಬೋರ್ ಹೊಡೆಯುವಂಥದ್ದು ಸಿನಿಮಾ ಅಲ್ಲ. ಒಳ್ಳೊಳ್ಳೆ ಸಾಂಗ್ ಇದೆ, ಮ್ಯೂಸಿಕ್ ಇದೆ, ಎಲ್ಲ ಟ್ವಿಸ್ಟ್, ಕ್ಲೈಮ್ಯಾಕ್ಸ್ ಎಲ್ಲ ಸಸ್ಪೆನ್ಸ್ ಇದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.